ಈ ವರ್ಷ ಜನವರಿ 10ನೇ ತಾರೀಕು ಶುಕ್ರವಾರ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಈ ವೈಕುಂಠ ಏಕಾದಶಿ ದಿನ ನಾವು ಏನೆಲ್ಲ ಮಾಡ್ಕೊಳ್ಬೇಕು, ಯಾಕೆ ಅದು ಅಷ್ಟೊಂದು ಮುಖ್ಯವಾಗಿರುತ್ತೆ ಅನ್ನೋದಾದ್ರೆ, ಅವರಿಬ್ಬರನ್ನ ಈ ರೀತಿ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಲಕ್ಷ್ಮೀ ನಾರಾಯಣರು ವಶವಾಗ್ಬಿಡ್ತಾರೆ. ಈ ವರ್ಷ ನೋಡಿ 2025ರಲ್ಲಿ
ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಮಾನವ ಜನ್ಮ ಅನ್ನೋದು ತುಂಬಾ ದೊಡ್ಡದು. ಈಗ ನಾವು ಮಾನವರಾಗಿ ಹುಟ್ಟಿದ್ದೀವಿ ಅನ್ನೋದಾದ್ರೆ ಯಾವುದೋ ಜನ್ಮದ ಪುಣ್ಯ, ಅಂದ್ರೆ ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪುಣ್ಯದ ಫಲಗಳು, ನಾವು ಮಾಡಿರ್ತಕ್ಕಂಥ ದಾನ ಧರ್ಮದಿಂದ ಈ ಜನ್ಮದಲ್ಲಿ ಮನುಷ್ಯರಾಗಿ ಹುಟ್ಟಿರ್ತೀವಿ. ಇಲ್ಲ ಅಂತಂದ್ರೆ ಯಾವುದೋ ಪ್ರಾಣಿಯಾಗೋ ಗಿಡವಾಗೋ ಇನ್ನೊಂದು ರೀತಿಯಲ್ಲಿ ನಾವು ಕೀಟಗಳಾಗಿ ಹುಟ್ಟಬೇಕಾಗಿತ್ತು. ಅಂತಹ ಒಂದು ಮಾನವ ಒಂದು ಜನ್ಮವನ್ನು ಪಡ್ಕೊಂಡಿದ್ದೀವಿ ಅನ್ನೋದಾದ್ರೆ, ಈ ಒಂದು ಜನ್ಮವನ್ನ ಸಾರ್ಥಕ ಮಾಡ್ಕೊಳ್ಬೇಕು ಅನ್ನೋದಾದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಈ ವರ್ಷ ಜನವರಿ 10ನೇ ತಾರೀಕು ಶುಕ್ರವಾರ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಅಂದ್ರೆ ಮುಕ್ಕೋಟಿ ಏಕಾದಶಿ ಅಂತ ಹೇಳ್ತೀವಿ, ಸರ್ವತ್ರ ಏಕಾದಶಿ ಅಂತ ಹೇಳ್ತೀವಿ, ಹಾಗೆ ಪುತ್ರದ ಏಕಾದಶಿ ಅಂತ ಹೇಳ್ತೀವಿ, ವೈಕುಂಠ ಏಕಾದಶಿ ಅಂತ ಹೇಳ್ತೀವಿ. ಇಂತಹ ಒಂದು ವೈಕುಂಠ ಏಕಾದಶಿ ದಿನ ಪ್ರತಿಯೊಬ್ಬರು ಸಹ ಲಕ್ಷ್ಮೀ ನಾರಾಯಣರ ಆರಾಧನೆಯನ್ನ ಮಾಡ್ಕೊಳ್ಬೇಕು. ಯಾವ ರೀತಿ ಮಾಡ್ಕೊಳ್ಬೇಕು, ಏನೆಲ್ಲ ಒಳ್ಳೇದಾಗುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಈ ದಿನ ತುಂಬಾ ವಿಶೇಷವಾಗಿರ್ತಕ್ಕಂಥ ದಿನ, ಶುಕ್ರವಾರ ಬಂದಿರ್ತಕ್ಕಂಥದ್ದು, ಹಾಗೆ ಶಕ್ತಿವಂತವಾಗಿರ್ತಕ್ಕಂಥ ದಿನ ಇದಾಗಿರ್ತಕ್ಕಂಥದ್ದು. ಇಂತಹ ಒಂದು ದಿನದಲ್ಲಿ ಮಹಾವಿಷ್ಣುವನ್ನ ಆರಾಧನೆ ಮಾಡ್ಕೊಳ್ಬೇಕು. ಈ ವೈಕುಂಠ ಏಕಾದಶಿ ದಿನ ನಾವು ಏನೆಲ್ಲ ಮಾಡ್ಕೊಳ್ಬೇಕು, ಯಾಕೆ ಅದು ಅಷ್ಟೊಂದು ಮುಖ್ಯವಾಗಿರುತ್ತೆ ಅನ್ನೋದಾದ್ರೆ, ಅದು ಮೋಕ್ಷವನ್ನ ಕೊಡ್ತಕ್ಕಂಥ ದಿನ, ಎಲ್ಲ ಇಷ್ಟಾರ್ಥಗಳನ್ನ ಕೊಡ್ತಕ್ಕಂಥ ದಿನ, ಮುಕ್ಕೋಟಿ ದೇವತೆಗಳು ನಮ್ಮನ್ನ ಹರಸುವಂತಹ ದಿನ. ನೋಡಿ, ವರ್ಷದಲ್ಲಿ 24 ಏಕಾದಶಿ ಬರುತ್ತೆ, ಅಂದ್ರೆ ತಿಂಗಳಿಗೆ 2 ಏಕಾದಶಿ ಬರುತ್ತೆ. ಅಧಿಕ ಮಾಸ ಬಂದಾಗ ಅದು 26 ಏಕಾದಶಿ ಆಗಿರುತ್ತೆ. ಇಂಥ 24 ಏಕಾದಶಿಯನ್ನ ಮಾಡಿದಷ್ಟು ಪುಣ್ಯ ಈ ಒಂದು ವೈಕುಂಠ ಏಕಾದಶಿ ದಿನ ನಾವು ವ್ರತವನ್ನ ಮಾಡ್ಕೊಂಡ್ರೆ, ಉಪವಾಸವನ್ನ ಮಾಡ್ಕೊಂಡ್ರೆ, ದಾನ ಧರ್ಮ ಮಾಡಿದ್ರೆ, ಜಪ ತಪ ಮಾಡ್ಕೊಂಡ್ರೆ ಅಷ್ಟು ನಮಗೆ ಒಳ್ಳೇದಾಗ್ತಕ್ಕಂಥದ್ದು, ಸಂಪತ್ತು ಅನ್ನೋದು ಹರಿದು ಬರ್ತಕ್ಕಂಥದ್ದು, ಭಗವಂತನ ಆಶೀರ್ವಾದ ಸಿಗ್ತಕ್ಕಂಥದ್ದು, ಭೋಗ ಮತ್ತು ಮೋಕ್ಷ ಎರಡು ಸಿಗ್ತಕ್ಕಂಥದ್ದು. ಇಷ್ಟೆಲ್ಲ ಸಿಗುತ್ತೆ ಅನ್ನೋದಾದ್ರೆ ಈ ವೈಕುಂಠ ಏಕಾದಶಿನ ನಾವ್ ಯಾಕೆ ಮಾಡ್ಕೊಳ್ಬಾರ್ದು? ಉಪವಾಸ ಮಾಡ್ತಕ್ಕಂಥದ್ದು, ಈ ದಿನ ದಾನ ಧರ್ಮ ಮಾಡ್ತಕ್ಕಂಥದ್ದು, ಉಪವಾಸಕ್ಕೆ ತುಂಬಾ ಮಹತ್ವ ಇರ್ತಕ್ಕಂಥದ್ದು, ದೇವಸ್ಥಾನಕ್ಕೆ ಹೋಗಿ ವೈಕುಂಠ ದ್ವಾರವನ್ನ ಪ್ರವೇಶ ಮಾಡ್ತಕ್ಕಂಥದ್ದು, ತುಳಸಿ ದಳಗಳಿಂದ ಅರ್ಚನೆ ಮಾಡ್ತಕ್ಕಂಥದ್ದು, ಮಹಾವಿಷ್ಣುವಿನ ಯಾವುದೇ ಒಂದು ಸ್ವರೂಪದ ಒಂದು ಫೋಟೋವನ್ನ ನಾವು ಇಟ್ಕೊಳ್ಬೇಕು. ಈ ದಿನ ನಾವು ವೈಕುಂಠ ಏಕಾದಶಿ ವ್ರತವನ್ನ ಮಾಡ್ಬೇಕು ಅಂತ ಅನ್ಕೊಳ್ಳೋರೆಲ್ಲರೂ ಸಹ ತುಂಬಾ ಶ್ರದ್ಧೆ, ನಿಷ್ಠೆ, ನಿಯಮಗಳಿಂದ ಮಾಡ್ಕೊಂಡ್ರೆ ಒಳ್ಳೇದು. ಯಾಕಂದ್ರೆ ಅಷ್ಟು ಒಳ್ಳೆ ಫಲವನ್ನ ಕೊಡ್ತಕ್ಕಂಥದ್ದು, ಹಿಂದೆಂದೂ ಸಿಗದಂತಹ, ಹಿಂದೆಂದೂ ನೋಡದಂತಹ ಒಂದು ಅದ್ಭುತವಾದ ಒಂದು ಭಗವಂತನ ಕೃಪೆ ಸಿಗ್ತಕ್ಕಂಥದ್ದು. ಶುಕ್ರವಾರ ಬಂದಿರೋದ್ರಿಂದ ಸಾಕ್ಷಾತ್ ಲಕ್ಷ್ಮಿಯ ಪೂರ್ಣ ಆಶೀರ್ವಾದ ನಾರಾಯಣನೊಂದಿಗೆ ಸಿಗ್ತಕ್ಕಂಥದ್ದು. ಹಾಗಾಗಿ ಇದನ್ನ ಮಾಡ್ಬೇಕು ಅಂತಂದ್ರೆ ದಶಮಿಯ ದಿನನೇ, ಅಂದ್ರೆ ಶುಕ್ರವಾರ ಏಕಾದಶಿ ಬಂದಿರುತ್ತೆ, ಗುರುವಾರ ಸಂಜೆನೆ ಮಹಾಲಕ್ಷ್ಮಿ ಮತ್ತು ನಾರಾಯಣನನ್ನ ಪ್ರಾರ್ಥನೆಯನ್ನ ಮಾಡ್ತಾ ನಾಳೆ ಏಕಾದಶಿ ವ್ರತವನ್ನ ಮಾಡುವಂತಹ ಒಂದು ಅನುಗ್ರಹ ಮಾಡಿ. ಯಾಕಂದ್ರೆ ಅವರ ಆಶೀರ್ವಾದ ಇಲ್ಲದೆ ಯಾವ ಒಂದು ವ್ರತವನ್ನ ಮಾಡಕ್ಕಾಗಲ್ಲ, ನಮಗ್ ಬೇಕು ಅಂದದ್ದು ಪಡ್ಕೊಳಕ್ಕಾಗಲ್ಲ. ಏನೇ ಒಂದು ಮಾಡ್ಕೊಳ್ಬೇಕು ಅಂತಂದಾಗ್ಲೂ ಸಹ ನಾವೊಂದು ಪೂಜೆ ಪುನಸ್ಕಾರ ವ್ರತ ಹೋಮ ಮಾಡ್ಬೇಕು ಅಂದ್ರೂ ಮೊದಲಿಗೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಬೇಕು. ಯಾವುದೇ ಅಡ್ಡಿ ಆತಂಕಗಳು ಬರಬಾರ್ದು, ಯಾವುದೇ ರೀತಿ ತೊಂದರೆಗಳು ಬರಬಾರ್ದು, ನಿರ್ವಿಘ್ನವಾಗಿ ಎಲ್ಲವೂ ನಡಿಬೇಕು, ನಿಮ್ಮ ಆಶೀರ್ವಾದ ಬೇಕು, ನಿಮ್ಮ ಭಕ್ತರನ್ನ ಆಶೀರ್ವಾದಿಸಿ ಅನುಗ್ರಹಿಸಿ ಅಂತ ಹೇಳ್ತಾ ಪ್ರಾರ್ಥನೆಯನ್ನ ಮಾಡ್ಬೇಕು. ಅದನ್ನ ಗುರುವಾರವೇ ಮಾಡ್ಕೊಳ್ಬೇಕಾಗುತ್ತೆ. ಲಕ್ಷ್ಮೀನಾರಾಯಣರಿಗೆ ಪೂಜೆಯನ್ನ ಮಾಡ್ತಾ ಹಾಲನ್ನ ಹಣ್ಣುಗಳನ್ನ ನೈವೇದ್ಯ ಮಾಡ್ತಾ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ನಾಳೆ ಯಾವುದೇ ವಿಘ್ನಗಳು ಬರ್ದೇ ಇರೋ ರೀತಿನಲ್ಲಿ ವೈಕುಂಠ ಏಕಾದಶಿಯನ್ನ ವ್ರತವನ್ನ ಮಾಡ್ತಾ ನಿಮ್ಮ ಸೇವೆಯನ್ನ ಮಾಡ್ತಾ ನಿಮ್ಮ ನಾಮ ಜಪವನ್ನ ಮಾಡ್ತಾ ನಿಮ್ಮ ಆಶೀರ್ವಾದ ಸಿಗ್ಲಿ ಅಂತ ಪ್ರಾರ್ಥನೆ ಮಾಡಿ ನಿರ್ವಿಘ್ನವಾಗಿ ಏಕಾದಶಿಯನ್ನ ಮಾಡ್ಕೊಳ್ಬೋದು. ಯಾಕಂದ್ರೆ ಎಷ್ಟೋ ಜನಕ್ಕೆ ವಿಘ್ನಗಳು ಬರುತ್ತೆ, ಯಾವ್ದ್ಯಾವ್ದೋ ಸೂತಕಗಳು ಬರುತ್ತೆ, ಅಡ್ಡಿ ಆತಂಕಗಳು ಬರುತ್ತೆ, ಮಾಡ್ಬೇಕು ಅಂತಂದ್ರೆ ಹಶುವಾಗ್ಬಿಡುತ್ತೆ, ಅಥವಾ ಏನೇನೋ ಅನಾಹುತಗಳಾಗ್ಬಿಡುತ್ತೆ, ಅನಾರೋಗ್ಯಗಳು ಬಂದ್ಬಿಡುತ್ತೆ, ಮಧ್ಯದಲ್ಲಿ ಮಾಡಕ್ ಆಗೋದೇ ಇಲ್ಲ. ಇಂಥದ್ದೆಲ್ಲ ಸಮಸ್ಯೆಗಳು ಬಂದಾಗ ಅದೇ ನಾವು ಮಾಡ್ಕೊಳ್ಬೇಕು ಅಂತ ಅನ್ಕೊಳ್ತಿದ್ವಿ, ಆಗ್ಲೇ ಇಲ್ವಲ್ಲ ಅಂತ ಅನ್ಕೊಳ್ತಾರೆ. ಅದಕ್ಕೆ ಮೊದಲೇ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ನಂತರ ಏಕಾದಶಿ ದಿನ ಬೆಳಗ್ಗೆ ಎದ್ದು ಸ್ನಾನವನ್ನ ಮಾಡಿ ಶುದ್ಧವಾದ ಬಟ್ಟೆಗಳನ್ನ ಧರಿಸ್ಕೊಂಡು, ಅದರಲ್ಲೂ ಹಳದಿ ಬಣ್ಣದ ಬಟ್ಟೆಯನ್ನ ಧರಿಸ್ಕೊಳ್ಳಿ, ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು, ಅಥವಾ ಬಿಳಿಯ ಬಟ್ಟೆಗಳನ್ನ ಧರಿಸ್ಕೊಳ್ತಕ್ಕಂಥದ್ದು, ಚಂದನವನ್ನ ಹಚ್ಕೊಳ್ತಕ್ಕಂಥದ್ದು. ಹಾಗೆ ದೇವರ ಮುಂದೆ ಕೂತು ಪೂಜೆಯನ್ನ ಮಾಡ್ತಾ ತುಳಸಿ ದಳಗಳನ್ನ ಹಿಂದಿನ ದಿನವೇ ಅದನ್ನ ತಕ್ಕೊಂಡಿರ್ಬೇಕಾಗುತ್ತೆ. ಕೊಂಡ್ಕೊಂಡಾದ್ರೂ ತಗೊಂಡ್ ಬನ್ನಿ ಅಥವಾ ಗಿಡದಿಂದ ಆದ್ರೂ ತಗೊಂಡ್ ಬನ್ನಿ. ಯಾಕಂದ್ರೆ ಶುಕ್ರವಾರ ಆಗ್ಲಿ ಏಕಾದಶಿ ದಿನ ಆಗ್ಲಿ ತುಳಸಿ ದಳಗಳನ್ನ ಗಿಡದಿಂದ ತೆಗಿಬಾರ್ದು. ಇದು ಮುಖ್ಯವಾಗಿ ತಿಳ್ಕೊಂಡಿರ್ಬೇಕಾಗಿರ್ತಕ್ಕಂಥದ್ದು. ವಿಷ್ಣುವಿನ ಆರಾಧನೆಗೆ ವಿಷ್ಣುವಿನ ಅಷ್ಟೋತ್ತರವನ್ನ ಹೇಳ್ಬೇಕು ಅಂದ್ರೆ ತುಳಸಿ ದಳಗಳಿಂದ ಅರ್ಚನೆಯನ್ನು ಮಾಡ್ಕೊಳ್ಬೇಕು. ಹಾಗೆ ಮಹಾಲಕ್ಷ್ಮಿಯನ್ನ ತಪ್ಪದೆ ಕುಂಕುಮದಿಂದ ಮಹಾಲಕ್ಷ್ಮಿಯ ಅಷ್ಟೋತ್ತರ ಶತನಾಮಾವಳಿಯನ್ನ ಹೇಳಿ ಕುಂಕುಮಾರ್ಚನೆಯನ್ನ ಮಾಡಿ ಇಬ್ಬರ ಪ್ರಾರ್ಥನೆಯನ್ನ ಮಾಡಿ ಅನುಗ್ರಹವನ್ನ ಪಡ್ಕೊಳ್ಬೇಕು. ಇದು ವಿಶೇಷವಾಗಿ ತಿಳ್ಕೊಬೇಕಾಗಿರ್ತಕ್ಕಂಥದ್ದು. ತುಳಸಿ ಅನ್ನೋದು ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು. ಈ ದಿನ ಯಾವುದೇ ರೀತಿಯ ಆಹಾರವನ್ನ ನೈವೇದ್ಯ ಮಾಡುವಂತಿಲ್ಲ. ಹಾಗೆ ಅನ್ನವನ್ನ ಸೇವನೆ ಮಾಡಬಾರ್ದು. ಉಪವಾಸ ಮಾಡ್ಬೇಕು ಅನ್ನೋರು ಆರೋಗ್ಯವನ್ನ ಗಮನದಲ್ಲಿಟ್ಕೊಂಡು ನೋಡ್ಕೊಂಡು ಹಣ್ಣು ಹಾಲನ್ನ ತಗೊಂಡು ಮಾಡ್ಬೋದು. ಅಥವಾ ನಿರ್ಜಲ ಏಕಾದಶಿ ಅಂತ ಹೇಳ್ತೀವಿ, ಅಂದ್ರೆ ನೀರನ್ನು ಸಹ ತಗೊಳ್ಳಿ ಇವತ್ತಿನ ದಿವಸ ಒಂದು ಉಪವಾಸವನ್ನ ಮಾಡ್ತಕ್ಕಂಥದ್ದು ಇರುತ್ತೆ. ಅದು ಅವರವರ ಒಂದು ಯೋಗಕ್ಕೆ ಅಥವಾ ಅವರವರ ಒಂದು ಭಾಗ್ಯಕ್ಕೆ ಬಿಟ್ಟಿರ್ತಕ್ಕಂಥದ್ದು. ಯಾರಿಗೆ ಎಷ್ಟು ಸಮಸ್ಯೆ ಇದೆ ಅದು ನಿವಾರಣೆ ಮಾಡ್ಕೊಳ್ಬೇಕು. ಇಲ್ಲಿ ಸಂತಾನ ಬೇಕು ಅಂತಂದ್ರೆ, ಮದುವೆ ಆಗ್ಬೇಕು ಅಂತಂದ್ರೆ, ಅಥವಾ ಐಶ್ವರ್ಯ ಬರ್ಬೇಕು ಅಂತಂದ್ರೆ, ಹಣಕಾಸಿನ ಸಮಸ್ಯೆ ನಿವಾರಣೆ ಆಗ್ಬೇಕು ಅಂತಂದ್ರೆ, ಇದೆಲ್ಲ ಭೋಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇದು ಬೇಕು ಅಂತಂದ್ರೂ ವ್ರತವನ್ನ ಮಾಡ್ಬೋದು, ಅಥವಾ ಮೋಕ್ಷವನ್ನ ಬಯಸ್ತಕ್ಕಂಥವ್ರು ಸಹ ಈ ಒಂದು ವೈಕುಂಠ ಏಕಾದಶಿಯನ್ನ ಮಾಡ್ಬೋದು. ಇನ್ನು ಮುಖ್ಯವಾಗಿ ಈ ರೀತಿ ನಾವು ತುಳಸಿ ದಳಗಳಿಂದ ಕುಂಕುಮದಿಂದ ಅರ್ಚನೆಯನ್ನ ಮಾಡ್ಕೊಂಡು ಹಾಲು ಹಣ್ಣನ್ನ ನೈವೇದ್ಯ ಮಾಡ್ಬೇಕಾಗುತ್ತೆ. ಮತ್ತೆ ಇವತ್ತಿನ ದಿವಸ ಎಳೆನೀರನ್ನ ತಗೊಳ್ಬೋದು.
ಹಾಲು ಹಣ್ಣನ್ನ ಸೇವನೆ ಮಾಡ್ಬೋದು, ಡ್ರೈ ಫ್ರೂಟ್ಸ್ ಅನ್ನ ತಗೊಳ್ಬೋದು. ಉಪವಾಸ ಮಾಡೋರು ಅಥವಾ ವ್ರತವನ್ನ ಮಾಡ್ತಕ್ಕಂಥವ್ರು ಬ್ರಹ್ಮಚರ್ಯನ ಪಾಲನೆ ಮಾಡ್ಬೇಕು. ಯಾವುದೇ ರೀತಿಯ ಮದ್ಯ ಮಾಂಸ ಅಂತದನ್ನೆಲ್ಲ ಸೇವನೆ ಮಾಡಬಾರ್ದು. ಮತ್ತೆ ಯಾವ ಕಾರಣಕ್ಕೂ ಯಾರನ್ನ ದೂಷಿಸಬಾರ್ದು, ನಿಂದಿಸಬಾರ್ದು, ಕೆಟ್ಟ ಮಾತುಗಳನ್ನ ಇವತ್ತಿನ ದಿವಸ ಆಡಬಾರ್ದು. ತುಂಬಾ ವಿಶೇಷವಾಗಿರ್ತಕ್ಕಂಥ ದಿನ. ಯಾರು ಯಾವ ರೀತಿ ಮಾತಾಡ್ತಾರೋ, ಯಾವ ರೀತಿ ಆಲೋಚಿಸ್ತಾರೋ ಆ ರೀತಿ ಆಗ್ಬಿಡುತ್ತೆ. ಎಲ್ಲಾ ದೇವಾನು ದೇವತೆಗಳು ಸಹ ವಿಷ್ಣುವಿನ ಜೊತೆ ಇರ್ತಾರೆ. ಆ ವೈಕುಂಠ ದ್ವಾರ ತಿರುಗೋದನ್ನೇ ಕಾಯ್ತಾ ಇರ್ತಾರೆ. ಸೊ ಮನುಷ್ಯರಾದ ನಾವು ಸಹ ಆ ಒಂದು ವಿಶೇಷವಾದ ಆಶೀರ್ವಾದವನ್ನ ಪಡ್ಕೊಳ್ಬೇಕು. ಭೋಗ ಮೋಕ್ಷ ಎರಡನ್ನು ಪಡ್ಕೊಳ್ಬಹುದು. ಈ ವೈಕುಂಠ ಏಕಾದಶಿ ಶುಕ್ರವಾರ ಬಂದು ಅವರಿಬ್ಬರನ್ನ ಈ ರೀತಿ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಲಕ್ಷ್ಮೀನಾರಾಯಣರು ವಶವಾಗ್ಬಿಡ್ತಾರೆ. ಯಾರು ಭಕ್ತಿ ಶ್ರದ್ಧೆ ನಿಷ್ಠೆಯಿಂದ ಭಗವಂತನ ನಾಮ ಜಪವನ್ನ ಮಾಡ್ತಾ ಇರ್ತಾರೋ, ಶ್ರದ್ಧೆಯಿಂದ ಮಾಡ್ತಾ ಇರ್ತಾರೋ ಅಂತವರಿಗೆ ಮಹಾಲಕ್ಷ್ಮಿ ವಶವಾಗ್ತಾಳೆ. ಮನೆ ಬಿಟ್ಟು ಹೋಗು ಅಂದ್ರೆ ಹೋಗಲ್ಲ. ಅಂದ್ರೆ ಅಷ್ಟು ಐಶ್ವರ್ಯ ಅನ್ನೋದು, ಅಷ್ಟೈಶ್ವರ್ಯ ಅನ್ನೋದು ಬರಕ್ಕೆ ಶುರು ಆಗುತ್ತೆ. ಅದೆಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದು. ಪ್ರತಿಯೊಂದು ವಿಚಾರವನ್ನ ನಾವು ತಿಳ್ಕೊಳ್ಬೇಕು, ಹಾಗೆ ಮಾಡ್ಕೊಳ್ಬೇಕು. ಪಾಂಡವರು, ಅಂಬರೀಷ ಅನ್ನೋರೆಲ್ಲರೂ ಸಹ ವೈಕುಂಠ ಏಕಾದಶಿಯನ್ನ ಮಾಡಿ ಮೋಕ್ಷವನ್ನ ಪಡ್ಕೊಂಡಿರ್ತಾರೆ ಅನ್ನೋದು ಪುರಾಣದಲ್ಲಿ ಉಲ್ಲೇಖ ಇರ್ತಕ್ಕಂಥದ್ದು. ನಾವುಗಳು ಸಹ ಆ ರೀತಿ ಮಾಡ್ಕೊಳ್ಬೇಕು ಅನ್ನೋದು ಭಗವಂತನ ಇಚ್ಛೆ ಆಗಿರುತ್ತೆ. ಇಂಥ ವಿಶೇಷವಾದ ದಿನ ಇದು. ಧನುರ್ಮಾಸದಲ್ಲಿ ವೈಕುಂಠ ಏಕಾದಶಿನ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು ಅಲ್ವಾ? ಸೊ ಹಾಗಾಗಿ ಎಲ್ಲರೂ ಇದನ್ನ ಮಾಡ್ಕೊಳ್ಬೇಕು. ಯಾವ ಒಂದು ಕೋರಿಕೆ ಇದ್ರೂ ಅದನ್ನ ನೆರವೇರಿಸ್ಕೊಳ್ಳೋದಕ್ಕೆ ಭಗವಂತನ ಮುಂದೆ ಕೂತು ಪ್ರಾರ್ಥನೆಯನ್ನ ಮಾಡ್ಬೇಕು. ಇನ್ನು ಈ ದಿನ ದಾನವನ್ನ ತಪ್ಪದೆ ಮಾಡ್ಬೇಕು. ಸ್ವಲ್ಪ ಹಣವನ್ನಾಗ್ಲಿ, ಆಹಾರ ಪದಾರ್ಥಗಳನ್ನಾಗ್ಲಿ, ಕಂಬಳಿಯನ್ನಾಗ್ಲಿ, ಅಥವಾ ಹಣ್ಣುಗಳನ್ನ ಅಗತ್ಯ ಇರೋರಿಗೆ ದಾನ ಮಾಡಿ, ಮತ್ತೆ ಬ್ರಾಹ್ಮಣರ ಸೇವೆಯನ್ನ ಮಾಡಿ. ಹಾಗೆ ಈ ಉಪವಾಸ ಮಾಡ್ತಕ್ಕಂಥವ್ರು, ವ್ರತ ಮಾಡ್ತಕ್ಕಂಥವ್ರು ದ್ವಾದಶ ದಿನ ಅಂದ್ರೆ ಮರುದಿನ ಅತಿಥಿಗಳ ಸತ್ಕಾರವನ್ನ ಮಾಡ್ಬೇಕು. ಏನೆಲ್ಲ ದೇವರಿಗೆ ನೈವೇದ್ಯವನ್ನ ಮಾಡ್ತಾರೋ ಅದೆಲ್ಲವನ್ನ ಬಂದಂತಹ ಅತಿಥಿಗಳಿಗೆ ಅದನ್ನು ಉಣಬಡಿಸಿ ಅವರಿಂದ ಆಶೀರ್ವಾದವನ್ನ ಪಡಿಬೇಕು. 3 ಜನಕ್ಕೆ ಆಗ್ಲಿಲ್ಲ ಅಂತಂದ್ರೆ ಒಬ್ರಿಗಾದ್ರೂ ಮಾಡ್ಬೇಕು. ಅಕಸ್ಮಾತ್ ಅದು ಆಗ್ಲಿಲ್ಲ ಅಂತಂದ್ರೆ ದೇವಸ್ಥಾನದಲ್ಲಿ ಬ್ರಾಹ್ಮಣರಿಗೆ ಅಥವಾ ಅರ್ಚಕರಿಗೆ, ಪುರೋಹಿತರಿಗೆ ಸ್ವಯಂ ಪಾಕವನ್ನ ಕೊಡ್ಬೇಕು. ಈ ರೀತಿ ಮಾಡಿ ನಂತರ ಊಟವನ್ನ ಮಾಡ್ಬೇಕು. ಇದು ಉಪವಾಸ ಮಾಡ್ಬೇಕು, ವ್ರತ ಮಾಡ್ಬೇಕು ಅನ್ನೋರು ಮಾಡ್ಬೇಕಾಗಿರ್ತಕ್ಕಂಥದ್ದು. ಈ ವ್ರತವನ್ನ ಮಾಡಲ್ಲ ಅನ್ನೋರು ಉಪವಾಸನಾದ್ರೂ ಮಾಡ್ಬೇಕಾಗುತ್ತೆ. ಇನ್ನು ಆ ದಿನ ವಿಷ್ಣು ಸಹಸ್ರನಾಮವನ್ನ ಹೇಳ್ತಕ್ಕಂಥದ್ದು, ಭಾಗವತವನ್ನ ಓದ್ತಕ್ಕಂಥದ್ದು, ಕೃಷ್ಣನಾಮ ಜಪಗಳನ್ನ ಮಾಡ್ತಕ್ಕಂಥದ್ದು, ವಿಷ್ಣುವಿಗೆ ಸಂಬಂಧಪಟ್ಟದ್ದು ಯಾವ್ದಾದ್ರು ಸ್ತೋತ್ರಗಳನ್ನ ಹೇಳ್ತಕ್ಕಂಥದ್ದು, ಶ್ರೀ ಸೂಕ್ತ ಅಥವಾ ಪುರುಷ ಸೂಕ್ತವನ್ನ ಹೇಳ್ತಕ್ಕಂಥದ್ದು, ಮಹಾಲಕ್ಷ್ಮಿಯ ನಾಮಗಳನ್ನ ಹೇಳ್ತಕ್ಕಂಥದ್ದು, ದಿನ ಪೂರ್ತಿ ನಾಮ ಜಪಗಳನ್ನ ಮಾಡ್ತಕ್ಕಂಥದ್ದು, ಹಾಗೆ ಸಕಾರಾತ್ಮಕವಾಗಿ ಯೋಚನೆ ಮಾಡ್ತಕ್ಕಂಥದ್ದು, ಅದ್ಭುತವಾದ ಫಲಗಳನ್ನ ಕೊಡ್ತಕ್ಕಂಥದ್ದು. ಈ ವರ್ಷ ನೋಡಿ 2025ರಲ್ಲಿ ನೀವು ಎಷ್ಟುವರೆಗೂ manifest ಮಾಡ್ಕೊಳ್ತಿರೋ, ಒಳ್ಳೇದನ್ನ ಯೋಚನೆ ಮಾಡ್ತಿರೋ, ಎಷ್ಟು ಜಪ ಮಾಡ್ತಿರೋ ಅಷ್ಟು ಒಳ್ಳೇದ್ ಮಾಡ್ತಕ್ಕಂಥದ್ದು. ಯಾಕಂದ್ರೆ ಇದು ಮಂಗಳ ಗ್ರಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಈಗಾಗ್ಲೇ ಇದಕ್ಕೆ ಸಂಬಂಧಪಟ್ಟಂತ ವಿಡಿಯೋಗಳನ್ನ ಮಾಡಿದೀವಿ, ಅದ್ರಲ್ಲೆಲ್ಲ ನೋಡಿ ಅಷ್ಟು ಅದ್ಭುತವಾದ ಫಲವನ್ನ ಪಡ್ಕೊಳ್ಬೋದು. ಅಷ್ಟು ಒಂದು ಒಳ್ಳೆ ಯೋಗ ಇದೆ. ಹನುಮಂತನ ಆಶೀರ್ವಾದವೂ ಸಹ ಸಿಗ್ತಕ್ಕಂಥದ್ದು, ರಾಮನಾಮ ಜಪಗಳನ್ನ ಮಾಡ್ತಕ್ಕಂಥದ್ದು, ದಾನ ಧರ್ಮ ಮಾಡ್ತಕ್ಕಂಥದ್ದು, ಹಾಗೆ ಒಳ್ಳೇದನ್ನ ಯೋಚನೆ ಮಾಡ್ತಕ್ಕಂಥದ್ದು, ಮನೇಲಿರ್ತಕ್ಕಂಥ ಹಿರಿಯರನ್ನ ಚೆನ್ನಾಗಿ ನೋಡ್ಕೊಳ್ತಕ್ಕಂಥದ್ದು, ತಂದೆ ತಾಯಿಯರಿಂದ ಆಶೀರ್ವಾದವನ್ನ ಪಡ್ಕೊಳ್ತಕ್ಕಂಥದ್ದು.
ಚಿಕ್ಕ ಮಕ್ಳು ಯಾರಾದ್ರೂ ಇದ್ರೆ ಅವ್ರಿಗೆ ಒಂದು ಹಣ್ಣು ಅಥವಾ ಸಿಹಿಯನ್ನ ಅಥವಾ ಚಾಕ್ಲೇಟ್ ಅನ್ನ ಕೊಡ್ತಕ್ಕಂಥದ್ದು, ಹಿರಿಯರಿದ್ರೆ, ವೃದ್ಧರಿದ್ರೆ ಅಥವಾ ರೋಗಿಗಳಿದ್ರೆ ಅವ್ರಿಗೆ ಹಣ್ಣುಗಳನ್ನ ಕೊಡ್ತಕ್ಕಂಥದ್ದು. ಈ ತರ ಏನು ನಿಮಗೆ ಸಾಧ್ಯ ಆಗುತ್ತೋ ಅದು ಅದ್ರಲ್ಲಿ ಯಾವ್ದು ಮಾಡ್ಬೇಕು ಅಂತ ಅನ್ಸುತ್ತೋ ಅದು ಒಂದನ್ನ ನೀವು ಮಾಡಿ ನೋಡಿ. ಉಪವಾಸ ಮಾಡಕ್ಕಾಗ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಸೇವೆನಾದ್ರೂ ಮಾಡಿ, ಒಳ್ಳೆ ಮಾತುಗಳನ್ನಾದ್ರೂ ಆಡಿ. ಆದ್ರೆ ಅನ್ನವನ್ನ, ಗೋಧಿಯನ್ನ, ಈ ತರದ್ದು ಯಾವ್ದನ್ನ ಧಾನ್ಯಗಳನ್ನ ತಿನ್ಬಾರ್ದು. ಇವತ್ತೊಂದು ದಿವಸ ಮಿಕ್ಕಿದ್ದ ನಿಮ್ಮ ಇಷ್ಟ. ಈ ಒಂದು ಮುಕ್ಕೋಟಿ ಏಕಾದಶಿ ದಿನ, ವೈಕುಂಠ ಏಕಾದಶಿ ತುಂಬಾ ಅಪರೂಪವಾಗಿ ಶುಕ್ರವಾರ ಬಂದಿರತಕ್ಕಂಥದ್ದು. ಈ ದಿನ ನೀವು ಇದನ್ನ ಮಾಡಿ ನೋಡಿ, ಸಾಕಷ್ಟು ಲಾಭ ಲಾಭ ಲಾಭ, ತುಂಬಾ ಲಾಭ ಅಂತಂದ ತಕ್ಷಣ ದುಡ್ಡು ಕಾಸು ಅಂತ ಯೋಚನೆ ಮಾಡೋದಲ್ಲ. ಎಷ್ಟು ತರ ಒಳ್ಳೇದಾಗುತ್ತೆ ಅಂತಂದ್ರೆ ನಿಮಗೆ ಮುಂದೆ ಮುಂದೆ ಗೊತ್ತಾಗುತ್ತೆ. ಒಂದು ಎರಡಲ್ಲ, ಒಂದು ಅಂತ ಭಗವಂತನ ಹತ್ರ ಹೋಗಿ ಕೇಳಿದಾಗ ಹತ್ತಾರು ರೀತಿಯಲ್ಲಿ ಲಾಭಗಳನ್ನ ಪಡ್ಕೊಳ್ಬೋದು. ಅದು ದುಡ್ಡು ಅಂತಾನೆ ಅಲ್ಲ, ಬೇರೆ ಎಲ್ಲಾ ರೀತಿಯಲ್ಲೂ ಲಾಭ ಪಡಿಬೋದು. ಅದು ಯಾವ್ದು ಅಂತ ನೀವೇ ಗಮನಿಸಿ ನೋಡಿ. ಅಂತ ಅದ್ಭುತವಾದ ದಿನ. ತುಳಸಿ ದಳವನ್ನ ಅರ್ಪಣೆ ಮಾಡೋದನ್ನ ಮರಿಬೇಡಿ. ಹಾಗೆ ಹಾಲು ಹಣ್ಣು ನೈವೇದ್ಯ ಮಾಡಬೇಕು. ಮಹಾಲಕ್ಷ್ಮಿ ಆಶೀರ್ವಾದವನ್ನ ಪಡೀರಿ. ಹಿರಿಯರಿಗೆ ಗೌರವನ ಕೊಡಿ, ಮಕ್ಕಳನ್ನ ಆದರಿಸಿ ಪ್ರೀತಿಸಿ, ಎಲ್ಲರ ಒಡನಾಟದಲ್ಲಿ ಇರಬೇಕು, ಒತ್ತಾಗಿರ್ಬೇಕು ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ಬೇಕು. ಆಮೇಲೆ ಈ ದಿನ ಭಗವದ್ಗೀತೆ ಇರ್ಬೋದು ಅಥವಾ ದೇವ ವಿಷ್ಣು ಸಹಸ್ರನಾಮ ಇರ್ಬೋದು, ಈ ತರ ದೇವರಿಗೆ ಸಂಬಂಧಪಟ್ಟಂತಹ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂತಹ ಪುಸ್ತಕಗಳನ್ನ ಹಂಚೋದು ತುಂಬಾ ಒಳ್ಳೆ ಮಾಡ್ತಕ್ಕಂಥದ್ದು. ಸಾವಿರಾರು ಜನಕ್ಕೆ ಇದರ ಒಂದು ಭಗವಂತನ ಒಂದು ಲೀಲೆಗಳನ್ನ ತಿಳಿಸುವಂತಹ ಇಂಥ ಪುಸ್ತಕಗಳನ್ನ ಕೊಡೋದ್ರಿಂದನೂ ಸಹ ತುಂಬಾ ಒಳ್ಳೇದಾಗ್ತಕ್ಕಂಥದ್ದು. ವಿದ್ಯಾದಾನ ಮಾಡ್ದಂಗೆ ಸ್ತೋತ್ರಗಳನ್ನ ಪಠಿಸುವಂತಹ ಒಂದು ರೀತಿನಲ್ಲಿ ಪುಸ್ತಕಗಳನ್ನ ಹಂಚೋದು ಸಹ ವಿದ್ಯೆಯನ್ನ ಕೊಡ್ತಕ್ಕಂಥದ್ದು, ಬುದ್ಧಿಯನ್ನ ಕೊಡ್ತಕ್ಕಂಥದ್ದು, ಧೈರ್ಯವನ್ನ ಕೊಡ್ತಕ್ಕಂಥದ್ದು, ಮುಂದೆ ಬದುಕಿಗೆ ಒಂದು ಮಾರ್ಗದರ್ಶನವನ್ನ ಕೊಡ್ತಕ್ಕಂಥದ್ದು. ಈ ರೀತಿ ದೃಢ ಸಂಕಲ್ಪವನ್ನ ಮಾಡಿಕೊಂಡು ಆರೋಗ್ಯ ಐಶ್ವರ್ಯ ಅನ್ನೋದನ್ನ ವೃದ್ಧಿ ಮಾಡ್ಕೊಳ್ಬಹುದು. ಹಾಗೆ ಸದಾ ಭಗವಂತನ ಒಂದು ಕೃಪೆ ಎಲ್ಲರಲ್ಲೂ ಇದೆ, ಎಲ್ಲರಿಗೂ ಬೇಕು ಅನ್ನೋದನ್ನ ಮನಸ್ಫೂರ್ತಿಯಾಗಿ ಎಲ್ಲರೂ ಕೇಳ್ಕೊಳ್ಬೇಕು.